ನಮ್ಮ ಎಲ್ಲ ಹಿರಿಯರು ತಿಳಿಸಿದಾರ. ಅದೇ ರೀತಿ ನಾನು ಮಾತಾಡಿದ್ರೆ ಇನ್ನೊಂದು ಎರಡು ತಾಸು ಮಾತಾಡೋದು ಬೇಡ, ಟೈಮ್ ಆಗ್ತದೆ. ಅದಕ್ಕೆ ಮುಂದಿನ ಕಾರ್ಯಕ್ರಮಕ್ಕೆ ಇಲ್ಲಿ ಹೋಗ್ಬಿಟ್ಟು ಈಗ ಎಸ್ ಎಸ್ ಎಲ್ ಸಿ ಅತ್ಯುತ್ತಮ ಅಂಕಗಳನ್ನು ಪಡೆದಂಥ ಸುಮಾರು ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ನಮ್ಮ ಕಡೆ ಇಲ್ಲಿ ಕೊಟ್ಟಿರ್ತಾರೆ ಹೆಸರುಗಳನ್ನು. ಅವ್ರನ್ನ ನಾನು ಅವರ ಮಾರ್ಕ್ಸ್ಗಳನ್ನು ಕೆಳಗಡೆಯಿಂದ ಹೋಗ್ತಾ ಇದ್ದೀನಿ. ಮೊದಲನೇದಾಗಿ ಪ್ರತಿಭಾ ಪುರಸ್ಕಾರವನ್ನು ಸ್ವೀಕಾರ ಮಾಡುವುದು ಪ್ರಿಯಾ ರಾಜು ಡಗಿ. ಪ್ರಿಯಾ ರಾಜು ಡಗಿ ಅವರು ಇಪ್ಪತ್ತೈದು ಪರ್ಸೆಂಟ್ ಮಾರ್ಕಸನ್ನು ಪಡೆದು ಉತ್ತೀರ್ಣರಾಗಿದ್ದಾರೆ. ಸಮಾಜದ ವತಿಯಿಂದ ಅವರಿಗೆ ಸನ್ಮಾನ. ಪ್ರಿಯಾ ರಾಜು ಡಗಿ ಅವರು ಇಪ್ಪತ್ತೈದು ಪರ್ಸೆಂಟ್ ಮಾರ್ಕಸನ್ನು ಪಡೆದು ಉತ್ತೀರ್ಣರಾಗಿದ್ದಾರೆ. ಸಮಾಜದ ವತಿಯಿಂದ ಅವರಿಗೆ ಸನ್ಮಾನ. ಗೌಡಿ ತಗೊಂಡು ಉತ್ತೀರ್ಣರಾಗಿದ್ದಾರೆ. ಸಮಾಜದ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಗೌಡಿ ತಗೊಂಡು ಉತ್ತೀರ್ಣರಾಗಿದ್ದಾರೆ. ಸಮಾಜದ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಸಂಕೇತ್ ಸಂಜಯ್ ಭಂಡಾರಿ ಅವರು ಎಸ್ ಎಸ್ ಎಲ್ ಸಿ ಎಂಬತ್ತೊಂಬತ್ತು ಪರ್ಸೆಂಟ್ ಮಾರ್ಕ್ಸ್ಗಳನ್ನು ತಗೊಂಡು ಉತ್ತೀರ್ಣರಾಗಿದ್ದಾರೆ. ಜೋರಾದ ಚಪ್ಪಾಳೆ ಬರಬೇಕು. ನಾಗೇಶ್ ಭಂಡಾರಿ, ಆದಿತ್ಯ ನಾಗೇಶ್ ಭಂಡಾರಿ ಅವರು ಎಸ್ ಎಸ್ ಆರು ಎಂಬತ್ತೊಂಬತ್ತು ಪರ್ಸೆಂಟ್ ಅನ್ನು ಪಡೆದು ಎಸ್ ಎಸ್ ಎಲ್ ಸಿಯನ್ನು ಉತ್ತೀರ್ಣ. ತಾಯಿಯವರು ಬಂದು ಪುರಸ್ಕಾರವನ್ನು ಸ್ವೀಕಾರ ಮಾಡಬೇಕಂತೇಳಿ. ನಾಗೇಶ್ ಭಂಡಾರಿ, ಆದಿತ್ಯ ನಾಗೇಶ್ ಭಂಡಾರಿ ಅವರು ಎಸ್ ಎಸ್ ಆರು ಎಂಬತ್ತೊಂಬತ್ತು ಪರ್ಸೆಂಟ್ ಅನ್ನು ಪಡೆದು ಎಸ್ ಎಸ್ ಎಲ್ ಸಿಯನ್ನು ಉತ್ತೀರ್ಣ. ಸಮೃದ್ಧಿ ಶ್ರೀನಾಥ್ ಕಾಮ್ಕರ್ ಮಾರ್ಕ್ಸ್ ಅನ್ನು ತಗೊಂಡು ಉತ್ತೀರ್ಣರಾಗಿದ್ದಾರೆ. ಜೋರಾದ ಚಪ್ಪಾಳೆ ಅವರಿಗೆ. ಗೌತಮಿ ವಿನಾಯಕ್ ತಾಳೇಕರ್ ಅವರ ಮಗಳು ಐದು ನೂರ ಅರವತ್ತೆರಡು ತೊಂಬತ್ತು ಪರ್ಸೆಂಟೇಜ್ ಮಾರ್ಕ್ಸ್ಗಳನ್ನು ತಗೊಂಡು ಎಸ್ ಎಸ್ ಎಲ್ ಸಿಯನ್ನು ಪಾಸ್ ಆಗಿದ್ದಾರೆ. ಅಭಿನಂದನೆಗಳು ಸಮಾಜದ ವತಿಯಿಂದ ಅವರಿಗೆ.
ಈಗ ಇನ್ನೊಬ್ಬ ವಿದ್ಯಾರ್ಥಿ ಸಮರ್ಥ ಕಾಮ್ಕರ್ ಅವರು. ಸಮರ್ಥ ಕಾಮ್ಕರ್ ಅವರು ಐದು ನೂರ ಅರವತ್ನಾಲ್ಕು ತೊಂಬತ್ತು ಪರ್ಸೆಂಟೇಜ್ ಮಾರ್ಕ್ಸ್ಗಳನ್ನು ತಗೊಂಡಿದ್ದಾರೆ ಎಸ್ ಎಸ್ ಎಲ್ ಸಿಯಲ್ಲಿ. ಮುಂದಿನ ತಮ್ಮ ಭವಿಷ್ಯ ಉಜ್ವಲವಾಗಿರಲೆಂದು ಸಮಾಜದ ಮುಂದಿನ ವಿದ್ಯಾರ್ಥಿ ಗಂಗಾಧರ ಸುಭಾಷ್ ಗೌಳಿ. ಮುಂದಿನ ವಿದ್ಯಾರ್ಥಿ ಗಂಗಾಧರ ಸುಭಾಷ್ ಗೌಳಿ. ಗಂಗಾಧರ್ ಸುಭಾಷ್ ಗೌಳಿ ಅವರು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಐದುನೂರ ಎಪ್ಪತ್ತೊಂದು ಶೇಕಡ ತೊಂಬತ್ತೊಂದು ಪರ್ಸೆಂಟ್ ಅನ್ನ ಅಂಕಗಳಿಂದ ಪಾಸಾಗಿದ್ದಾರೆ. ಅವರಿಗೂ ಕೂಡ ಸಮಾಜದ ವತಿಯಿಂದ ತುಂಬು ಹೃದಯದ ಋಷಿಕೇಶ್ ಚಿದಾನಂದ ಬಂಗೋಡಿ. ಋಷಿಕೇಶ್ ಚಿದಾನಂದ ಬಂಗೋಡಿ ಅವರು ಅವರ ಪರವಾಗಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಐದುನೂರ ಎಂಬತ್ಮೂರು ಶೇಕಡ ತೊಂಬತ್ಮೂರು ಪರ್ಸೆಂಟ್ ಅನ್ನು ಗಳಿಸಿ ಪಾಸಾಗಿದ್ದಾರೆ. ಋಷಿಕೇಶ್ ಚಿದಾನಂದ ಬಂಗೋಡಿ. ಋಷಿಕೇಶ್ ಚಿದಾನಂದ ಬಂಗೋಡಿ ಅವರು ಅವರ ಪರವಾಗಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಐದುನೂರ ಎಂಬತ್ಮೂರು ಶೇಕಡ ತೊಂಬತ್ಮೂರು ಪರ್ಸೆಂಟ್ ಅನ್ನು ಗಳಿಸಿ ಪಾಸಾಗಿದ್ದಾರೆ. ಇನ್ನೊಬ್ಬ ವಿದ್ಯಾರ್ಥಿ ಪ್ರೀತಮ್ ರವಿ ವಾಗುರ್ಕರ್. ಪ್ರೀತಮ್ ರವಿ ವಾಗುರ್ಕರ್ ಐದು ನೂರ ಎಂಬತ್ತೇಳು ಮಾರ್ಕ್ ಶೇಕಡ ಎಸ್ ಎಸ್ ಎಲ್ ಪಾಸ್ ಆಗಿದ್ದಾರೆ. ಅವರಿಗೆ ಸಮಾಜದ ವತಿಯಿಂದ ಹೃದಯದ ಅಭಿನಂದನೆಗಳು. ವಿದ್ಯಾರ್ಥಿ ಪ್ರೀತಮ್ ರವಿ ವಾಗುರ್ಕರ್. ಪ್ರೀತಮ್ ರವಿ ವಾಗುರ್ಕರ್ ಐದು ನೂರ ಎಂಬತ್ತೇಳು ಮಾರ್ಕ್ ಶೇಕಡ ಎಸ್ ಎಸ್ ಎಲ್ ಪಾಸ್ ಆಗಿದ್ದಾರೆ. ಅವರಿಗೆ ಸಮಾಜದ ವತಿಯಿಂದ ಹೃದಯದ ಅಭಿನಂದನೆಗಳು. ಅಂಕಿತಾ ಆನಂದ ಡಗೆ ಶೇಕಡ ತೊಂಬತ್ತೈದು ಪರ್ಸೆಂಟ್. ಇನ್ನೊಬ್ಬರು ಪಲ್ಲವಿ ಶ್ರೀನಿವಾಸ್ ಭಂಡಾರಿ. ಇಬ್ಬರು ಐದುನೂರ ತೊಂಬತ್ತೈದು ಮಾರ್ಕ್ಗಳನ್ನು ಪಡೆದು ಶೇಕಡ ತೊಂಬತ್ತೈದು ಪರ್ಸೆಂಟ್ ಅನ್ನ ಗಳಿಸಿದ್ದಕ್ಕಾಗಿ ಅವರಿಗೆ ಸಮಾಜದ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳು. ಜೋರಾದ ಚಪ್ಪಾಳೆ ಬರಬೇಕು. ಈ ವರ್ಷದ ಫಸ್ಟ್ ರ್ಯಾಂಕ್ ಅವರು ಅಂಕಿತಾ ಆನಂದ ಡಗೆ ಶೇಕಡ ತೊಂಬತ್ತೈದು ಪರ್ಸೆಂಟ್. ಇನ್ನೊಬ್ಬರು ಪಲ್ಲವಿ ಶ್ರೀನಿವಾಸ್ ಭಂಡಾರಿ. ಇಬ್ಬರು. ಈಗ ಎಸ್ ಎಸ್ ಎಲ್ ಸಿ ನಾವು ಪಿ ಯು ಸಿ ಕಡೆಗೆ ಪಿ ಯು ಸಿ ಕಡೆಗೆ ಹೋಗ್ತಾ ಇದ್ದೇವೆ. ಇವರು ಪಿ ಯು ಸಿಯಲ್ಲಿ ಶೇಕಡ ಎಂಬತ್ತಾರರಷ್ಟು ಅಂಕಗಳನ್ನು ಪಡೆದಿದ್ದಾರೆ. ಇನ್ನೊಬ್ಬರು ದೀಪ್ತಿ ಎಸ್ ಬಂಗೋಡಿ. ಇವರು ಶೇಕಡ ತೊಂಬತ್ತಾರರಷ್ಟು ಪಿ ಯು ಸಿಯಲ್ಲಿ ಪಡೆದಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ಮಾಡಿಕೊಡ್ಬೇಕು. ಇವರು ಪಿ ಯು ಸಿಯಲ್ಲಿ ಶೇಕಡ ಎಂಬತ್ತಾರರಷ್ಟು ಅಂಕಗಳನ್ನು ಪಡೆದಿದ್ದಾರೆ. ಇನ್ನೊಬ್ಬರು ದೀಪ್ತಿ ಎಸ್ ಬಂಗೋಡಿ, ಇವರು ಶೇಕಡ ತೊಂಬತ್ತಾರರಷ್ಟು ಪಿ ಯು ಸಿಯಲ್ಲಿ ಪಡೆದಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ
ಅನ್ನ ಪ್ರಾಣ ಜ್ಞಾನ ದಾನ ಕಣ್ಣು ಕೊಡುವ ಅನ್ನ ಪ್ರಾಣ ಜ್ಞಾನ ದಾನ ಕಣ್ಣು ಕೊಡುವ ಭಾಗ್ಯವಾನ ಕಣ್ಣುಗಳಿಗೆ ಕನಕ ಪ್ರಭೆಯ ಬೆಳಗುವಾತಗೆ, ಪ್ರಭೆಯ ಬೆಳಗುವಾತಗೆ ಮಾನ್ಯ ಶ್ರೀ ಅಗಸ್ತ್ಯ ಯೋಗಿಯ ಚಂದವಾಳದ ಕುವರ ನೆನೆಸಿ, ಮಾನ್ಯ ಶ್ರೀ ಅಗಸ್ತ್ಯ ಯೋಗಿಯ ಚಂದವಾಳದ ಕುವರ ನೆನೆಸಿ.
ಅವರಿಗೆ ಸಮಾಜದ ನಮ್ಮ ಅಧ್ಯಕ್ಷರಾದಂಥವರು ಹೂಗುಚ್ಛವನ್ನು ಕೊಟ್ಟ ಅವರಿಗೆ ಸನ್ಮಾನ ಮಾಡಬೇಕು. ಅತಿಥಿಗಳಿಗೆ ಹೂಗುಚ್ಛವನ್ನು ಕೊಡಬೇಕು. ಜೋರಾದ ಚಪ್ಪಾಳೆಯೊಂದಿಗೆ ಅತಿಥಿಗಳಿಗೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಮ್ಮ ಇಬ್ಬರು ಅತಿಥಿಗಳಿಗೆ ಸಮಾಜದ ಸಮಾಜದ ಪರವಾಗಿ ಹಾಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ನಮ್ಮ ಉಪ್ಪಾರಗಲ್ಲಿ ದೇವಾಂಗ ಸಮಾಜದ ಒಂದು ಹಿರಿಯರ ಆಶಯ ಆಗಿದೆ. ಪ್ರತಿಭಾ ಪುರಸ್ಕಾರವನ್ನು ಬರುವಂಥ ದಿವಸದಲ್ಲಿ ತಾವೆಲ್ಲರೂ ನೌಕರಸ್ಥರು, ಸರ್ಕಾರಿ ನೌಕರರಾಗಲಿ ಅಥವಾ ಖಾಸಗಿ ನೌಕರರಾಗಲಿ, ಇಂಜಿನಿಯರ್ಗಳು, ಯಾರ್ಯಾರು ಮೆಡಿಕಲ್ನಲ್ಲಿ ಕೆಲಸ ಮಾಡ್ತೀರಿ ಅಂಥವರೆಲ್ಲರೂ ಕೂಡ್ಕೊಂಡು ಮುಂದಿನ ವರ್ಷ ಈ ಥರ ಹತ್ತು ಪಟ್ಟು ದೊಡ್ಡದ ಕಾರ್ಯಕ್ರಮ ಮಾಡಬೇಕು. ನಮ್ಮ ಹಿರಿಯರ ಅದೊಂದು ಆಶೆ ಆಗಿದೆ. ನೀವೆಲ್ಲರೂ ಮುಂದೆ ಬರಬೇಕು, ಸಮಾಜದ ಮಕ್ಕಳಿಗೆ ನಿಮ್ಮ ಅನುಭವವನ್ನು ಹಂಚಿಕೊಡ್ಬೇಕು ಅಂತೇಳಿ ಮತ್ತೊಮ್ಮೆ ನಾವು ಸಮಾಜದ ಪರವಾಗಿ ಎಲ್ಲ ನೌಕರದಾರರಿಗೆ ಕೇಳ್ತಾ ಇದ್ದೀವಿ. ಅದೇ ರೀತಿ ವಿಷ್ಣು ಮಾಮ ಸರ್ವದೇವರ ಅವರ ಇತರ ವತಿಯಿಂದ ಯಾರು ಕಡು ಬಡವರು, ಪಾಪ ಒಬ್ಬೊಬ್ಬರು ತಂದೆ ತಾಯಿಗಳು ಇರುವುದಿಲ್ಲ, ಕೈ ಒಬ್ಬೊಬ್ಬರು ಬಹಳ ಕಡು ಬಡವರು ಇರ್ತಾರ, ಫೀ ತುಂಬಾಕೂ ಪಾಪ ಅವರಿಗೆ ತ್ರಾಸ ಇರ್ತದೆ. ಅಂಥದಕ್ಕೆ ನಮ್ಮ ಸರ್ವೋದಯ ಮಾಮ ಅವರು ಒಂದು ಅನೌನ್ಸ್ ಮಾಡಿದಾರ, ನಾನು ಅವರ ಇತರ ವತಿಯಿಂದ ಅವರಿಗೆ ಹನ್ನೊಂದು ಸಾವಿರ ರೂಪಾಯಿ ನಾನು ಪ್ರತಿ ವರ್ಷ ಯಾರ್ದಾರು ಒಬ್ಬರಿಗೆ ನಾನು ಖರ್ಚು ಮಾಡಿದ್ದೀನಿ ಅವರಿಗೆ ಅಂತ ಹೇಳಿದಾರ. ಅವರಿಗೆ ಸಮಾಜದ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳ್ತೇನೆ. ಯಾಕಂತಂದ್ರೆ ಭಾಳ ಕಡು ಬಡವರು ಇರ್ತಾರೆ, ಫೀ ತುಂಬ ಕಾಲಿಲ್ಲ ಅಂದ್ರೆ ಅರ್ಧಕ್ಕೆ ಸಾಲಿ ಬಿಡುವಂಥ ಪರಿಸ್ಥಿತಿ ಬಂದಿರುತ್ತೆ ಕೆಲವು ಮಕ್ಕಳು. ಅಂಥವ್ರಿಗೆ ನಮ್ಮಂಥ ಇದ್ದ ನಮ್ಮ ಹಿರಿಯರಲ್ಲಿ ಆಗಲಿ ಬಿಸ್ನೆಸ್ ಮ್ಯಾನ್ಗಳು ಸುಮಾರು ಮಂದಿದ್ದಾರೆ ನಮ್ಮ ಜನರಲ್ಲಿ, ಅವರು ಕೂಡ ಮುಂದೆ ಬಂದು ಇಂಥ ಕೆಲಸ ಕಾರ್ಯಗಳಲ್ಲಿ ತೊಡಗಬೇಕು, ಸಮಾಜದ ಮಕ್ಕಳಿಗೆ ಒಂದು ಸಹಾಯ ಹಸ್ತವನ್ನು ಚಾಚಬೇಕು ಅಂತ ಕೇಳಿಕೊಂಡು ಕೊನೆಯದಾಗಿ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಅಧ್ಯಕ್ಷರು ಶ್ರೀ ಜ್ಞಾನಪ್ಪ ವಾಬುಕರ್ ಒಂದು ಎರಡು ಮಾತು ಮಾತಾಡ್ಬೇಕಂತ ಕೇಳ್ತೀನಿ.
ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜ ಬಾಂಧವರು ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮತ್ತು ಈಗ ಅದ್ರ ಈ ಸಲ ಪ್ರತಿಭಾ ಪುರಸ್ಕಾರಕ್ಕೆ ಜನ ಕಮ್ಮಿ ಆಗೈತಿ. ಮುಂದಿನ ಸಲ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಲಿ ಅಂತೇಳಿ ನಾನು ಎರಡು ಮಾತು.
ಯುವಕರು ಹೇಳಿದಾರ, ಬರುವಂಥ ದಿವಸದಾಗ ಒಂದು ಈ ಕಾರ್ಯಕ್ರಮದ ಸಂಬಂಧನ ಒಂದು ದೊಡ್ಡದೊಂದು ಇವೆಂಟ್ ಮಾಡಿ ಎಲ್ಲರಿಗೂ ಒಂದು ಅವೇರ್ನೆಸ್ ಕಾರ್ಯಕ್ರಮ ಮಾಡ್ತೇವೆ. ಮುಂದೆ ಶಿಕ್ಷಣ ಬಗ್ಗೆ ಅವೇರ್ನೆಸ್ ಯಾವ ಥರ ಮಾಡಬೇಕು, ಸಮಾಜದ ಮಕ್ಕಳಿಗೆ ಯಾವ ಥರ ನಾವು ಉತ್ತೇಜನ ಕೊಡ್ಬೋದು, ಸಮಾಜ ವತಿಯಿಂದ ನಾವು ಏನು ಮಾಡ್ಬೋದು ಅನ್ನುವಂಥ ಒಂದು ಒಂದು ಅವೇರ್ನೆಸ್ ಕಾರ್ಯಕ್ರಮವನ್ನು ಹಮ್ಮಿಕೋತೇವಿ ಸನ್ನಿಧರಾಗ ಅಂತೇಳಿ ಎಲ್ಲ ಯುವಕರು ಹೇಳಿದಾರ. ಯುವಕರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನ ಹೇಳ್ತೇನೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಹೋಗೊಟ್ಟು ತಮ್ಮ ಕೆಲಸ ಕಾರ್ಯಗಳನ್ನ ಬಿಟ್ಟು ಇಷ್ಟೊತ್ತನ ಬಂದು ಶಾಂತತೆಯಿಂದ ಕೂತು ಈ ಕಾರ್ಯಕ್ರಮಕ್ಕೆ ಶೋಭೆ ತಂದಿದ್ದಕ್ಕಾಗಿ ತಮಗೂ ಕೂಡ ಧನ್ಯವಾದಗಳು. ಅದೇ ರೀತಿ ನಮ್ಮ ಕರೆಗೆ ಹೋಗ್ಬಿಟ್ಟು ಇಬ್ಬರು ಅತಿಥಿಗಳು ಹಾಗೂ ಹಿರಿಯರು ಈ ಕಾರ್ಯಕ್ರಮವನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿದ್ದಕ್ಕಾಗಿ ತಮಗೂ ಕೂಡ ಧನ್ಯವಾದ ಹೇಳ್ತಾ, ನಮ್ಮ ಎಲ್ಲ ಟ್ರಸ್ಟ್ ಕಮಿಟಿಯವರು ಸುಮಾರು ಹದಿನೈದು ದಿವಸದಿಂದ ಈ ಕೆಲಸಕ್ಕೆ ತೊಡಗಿ ಈ ಒಂದು ಕಾರ್ಯಕ್ರಮಕ್ಕೆ ದುಡಿದು ಎಲ್ಲ ರೀತಿಯ ಅವರ ತನುಮನ ಧನದಿಂದ ಓಡಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ಸಮಾಜದ ಪರವಾಗಿ ಎಲ್ಲ ಹಿರಿಯರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ಮತ್ತೆ ಮುಂದಿನ ವರ್ಷ ಒಂದು ನೂರು ಹುಡುಗರು ಬರಬೇಕು ಅನ್ನೋ ಒಂದು ಆಶಯದೊಂದಿಗೆ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಧನ್ಯವಾದಗಳು. ಶ್ರೀ ಬನಶಂಕರಿ ಮಾತಾ ಕಿ. ಚಹಾ ಉಪ್ಪಿಟ್ಟು ತಿಂದು ಹೋಗ್ಬೇಕಂತೆ ತಮಗೆಲ್ಲರಿಗೂ ಕೇಳ್ಕೊತೀನಿ. ಧನ್ಯವಾದ.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.